ಗೂಡೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಭರ್ಜರಿ ಪ್ರಚಾರ ನಡೆಸಿದರು. ಗೂಡೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮುರುಡಿ, ಚಿಕನಾಳ, ವಡಗೇರಿ, ಗೂಡೂರು, ಸುಳೆಬಾವಿ, ಕೇಲೂರು ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ ಎಸ್ ಕಾಶಪ್ಪನವರು ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಅವರ ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ತಟಗಾರ್, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದ ವಿಜಯ್ ಮಹಾಂತೇಶ್ ಗದ್ದನಕೆರೆ, ಮುಖಂಡರಾದ ಖಾಜಿ ಸಾಬ್ ಬಾಗ್ವಾನ್, ಇಳಕಲ್ ಬ್ಲಾಕ್ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಈಟಿ, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಗೋಡಿ, ಚಿಕ್ಕನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನವ್ವ ತಿಪ್ಪನ್ನವರ್, ಮುಖಂಡರಾದ ಅಪ್ಪಾಸಾಹೇಬ್ ನಾಡಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shivakumar Kembavi Hiremath, N K S T V four news, Bagalkot.
ಕಾಲ ಅಂತಾರೆ. ಇದು ಕಾಂಗ್ರೆಸ್ ಗಾಳಿ, ಇದು ಇದು ಮೋದಿ ಗಾಳಿ ಡುಸ್ ಅನ್ನೋದೆಲ್ಲ, ಇದು ಇಂದಿರಾ ಗಾಂಧಿ ಗಾಳಿ, ಇದು ಕಾಂಗ್ರೆಸ್ ಗಾಳಿ ಅನ್ನೋದನ್ನ ಮರಿಬಾಡ್ರಿ. ಇವತ್ತು ಮಹಿಳಾ ನ್ಯಾಯ ಅಂತ ಹೇಳಿ ಪ್ರತಿ ತಾಯಿ ವಯಸ್ಸಾಗಿತ್ತು, ಮಕ್ಕಳು ಸರಿಯಾಗಿ ನೋಡ್ಕೊಳ್ಳೋದಂತ. ಈ ಗೃಹ ಜ್ಯೋತಿ ಲಕ್ಷ್ಮಿ ಬಂದಿಂದ ಆ ಅಮ್ಮನ್ನ ರುದ್ರಾ ರುದ್ರಾಶ್ರಮಕ್ಕೆ ಬರ್ಕೊಟ್ಟಾಕತ್ತಿದ್ರಂತ ಮಕ್ಕಳು ಬಂದು ನಮ್ಗೆ ಎದಕ್ಕೆ ಹಚ್ಕೊಂಡ್ಲ ತಾಯಿ, ಸುಳ್ಳಲ್ಲ. ಎಷ್ಟೋ ಮಂದಿ ಇಂಥ ತಾಯಂದ್ರು ಮನ್ಯಾಗ ತಾ ಮಕ್ಕಳು ನೋಡ್ಕೊಳ್ಳಾರ್ದಕ್ಕ ಇವತ್ತು ಈ ಯೋಜನೆ ಅವ್ರಿಗೆ ಇವತ್ತು ಎಷ್ಟೋ ಶಕ್ತಿಯನ್ನು ತುಂಬಿದೆ, ಧೈರ್ಯವನ್ನು ತುಂಬಿದೆ. ಆ ಅಮ್ಮ ಹೇಳಿದ್ಲು, ನನಗೆ ರುದ್ರಾಶ್ರಮದಾಗ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು ನನ್ನ ಮಕ್ಕಳು. ನಾನು ಇನ್ನು ಏನ್ ಮಾಡ್ಲಪ್ಪ ಸಾಯೋದೊಂದ ಗತಿ ಅಂದಾಗ, ನೀವು ಎರಡು ಸಾವಿರ ರೂಪಾಯಿ ಕೊಟ್ಟ ಮೇಲೆ ನಿಜವಾಗ್ಲೂ ಇವತ್ತು ನಾನು ಧೈರ್ಯ ಬಂದೈತಿ, ಜೀವ ಮಾಡಾಕ ಜೀವ ನಡೆಸ್ಕೊಂಡು ಹೊಂಟೀನಿ ಅಂತ ಹೇಳಿದ ತಾಯಿ. ಎಷ್ಟೋ ಮಂದಿ ಹೆಣ್ಮಕ್ಳು ಪಾಪ ವಯಸ್ಸಾದವರು, ಇವರು ಅವ್ರು ದುಡಿಯಕ್ಕಾಗ್ಲಾರ್ದವ್ರು, ಮತ್ತೆ ಹೆಂಗ್ ನಡೆಸ್ಬೇಕು ಮನಿ? ಇವತ್ತು ತುಟ್ಟಿ ಕಾಲ ಎಷ್ಟೈತ್ರಿ? ಆ ಆ ಒಂದು ಕಾರಣಕ್ಕೆ ಇವತ್ತು ನಮ್ಮ ಸರ್ಕಾರ ಮತ್ತೆ ತಾಯಂದಿರಿಗೆ ಎಂಟೂವರೆ ಸಾವಿರ.